ಪ್ರಿಯ ವೀಕ್ಷಕರೇ, ಮುತ್ತಿನಂಥ ಮಾತು ಚಾನಲಿಂದ ನಿಮ್ಮ ಸುನೀತಾ ಮಾತನಾಡುವುದು. ಇಲ್ಲಿ ನೋಡಿ ವೀಕ್ಷಕರೇ, ನಾವಿವತ್ತು ಬಂದಿರತಕ್ಕಂಥದ್ದು ಯಮುನಾ ತೀರದ ಬ್ರಹ್ಮಾಂಡ್ ಘಾಟ್ ಎನ್ನೋ ಒಂದು ಜಾಗಕ್ಕೆ ಬಂದಿದ್ದೆವು. ಇಲ್ಲಿ ಚಿಂತಾಹರಣ ಮಹಾದೇವ ಎನ್ನುವ ಒಂದು ದೇವಸ್ಥಾನವಿದೆ. ಅದರ ಬಗ್ಗೆ ನಿಮಗೆ ಸ್ವಲ್ಪ ಮಾಹಿತಿಯನ್ನು ಕೊಡಲು ನಾನು ಇಲ್ಲಿ ಬಂದಿದ್ದೇನೆ. ಇದೇ ಜಾಗದಲ್ಲಿ ಮಹಾದೇವನು ಶ್ರೀಕೃಷ್ಣನ ಬಾಲ್ಯ ರೂಪವನ್ನು ನೋಡಬೇಕು ಅಂತ ಆಸೆ ಪಟ್ಕೊಂಡು Yashodha ಮೈಯ ಹತ್ರ ಬಂದು ಕೇಳ್ಕೊಳ್ತಾರೆ. ಆಗ Yashodha Shiva ನ ಒಂದು ರೂಪವನ್ನು ನೋಡಿ ಹೆದರಿ, ಎಲ್ಲಿ ತನ್ನ ಮಗ ಕೃಷ್ಣನೂ ಕೂಡ ಹೆದರುತ್ತಾನೋ ಎಂದು ಯೋಚಿಸಿ ಬಾಲ್ಯ ರೂಪವನ್ನು Shiva ನಿಗೆ ತೋರಿಸೋದಿಲ್ಲ ಅಂತ ಹೇಳ್ತಾರೆ. ಆಗ ಕೃಷ್ಣನನ್ನು ನೋಡಲೇಬೇಕು ಎನ್ನುವ ಒಂದು ಮಹದಾಸೆಯಿಂದ ಇಲ್ಲಿಯೇ ತಪಸ್ಸು ಮಾಡುತ್ತಾ ಕುಳಿತ ಎಂದು ಕೂಡ ಹೇಳಲಾಗುತ್ತದೆ. ಇನ್ನೊಂದು ಮಾಹಿತಿ ಪ್ರಕಾರ ಶ್ರೀಕೃಷ್ಣನು ಮಣ್ಣನ್ನು ತಿಂತಾನೆ. ಮಣ್ಣನ್ನು ತಿಂದಾಗ Yashodha ಬಾಯಿಯನ್ನು ತೆಗೆಯಲು ಹೇಳಿದಾಗ ಬ್ರಹ್ಮಾಂಡವೇ ಕಾಣಿಸುತ್ತದೆ ಅಲ್ಲಿ ಶ್ರೀಕೃಷ್ಣನ ಬಾಯಿಯಲ್ಲಿ. ಆಗ Yashodha ಚಿಂತೆಗೊಳಗಾಗ್ತಾಳೆ. ಚಿಂತೆಗೊಳಗಾದಾಗ Shiva ನ ಹತ್ತಿರ ಬಂದು ಇಲ್ಲಿ ಕೇಳ್ಕೊಳ್ತಾಳೆ. ಕಾರಣ ಏನು ಅಂತ ಗೊತ್ತಾಗೋದಿಲ್ಲ ಅಂತ ಚಿಂತೆ ಮಾಡ್ತಾ ಇರಬೇಕಾದ್ರೆ ಆ ಚಿಂತೆಯನ್ನು Shiva ನು ಹರಣ ಮಾಡಿದ್ದ ಎಂದು ಕೂಡ ಹೇಳಲಾಗುತ್ತದೆ ವೀಕ್ಷಕರೇ. ಅಂದಿನಿಂದ ಈ ಶಿವಲಿಂಗ ಸ್ಥಾಪನೆ ಆಗಿದೆ ಎಂದು ಹೇಳ್ತಾರೆ. ಇದರಲ್ಲಿ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಈ ಲಿಂಗದ ಸುತ್ತಮುತ್ತ 1108 ಲಿಂಗಗಳು ಉದ್ಭವ ಆಗಿದೆ. ಅದನ್ನು ನಾವು ನೋಡ್ಬೋದು ವೀಕ್ಷಕರೇ. ಅಲ್ಲಿ ಇದೇ ಚಿಂತಾಹರಣ ಮಹಾದೇವನ ಒಂದು ದೇವಸ್ಥಾನ. ಯಾವ ಚಿಂತೆ ಇದ್ದರೂ ಇಲ್ಲಿ ಬಂದು Shiva ನಿಗೆ ಜಲಾಭಿಷೇಕವನ್ನು ಮಾಡಿದ್ದಲ್ಲಿ ಎಂತಹ ಚಿಂತೆ ಇದ್ದರೂ ಕೂಡ ದೂರವಾಗುತ್ತದೆ ಎಂದು ಹೇಳುವ ಒಂದು ಪ್ರತೀತಿ ಇಲ್ಲಿ ಇದೆ ವೀಕ್ಷಕರೇ. ನಾವು ಗೋಕುಲಕ್ಕೆ ಹೋದಾಗ ಇಲ್ಲಿ ನಾವು ಭೇಟಿ ಕೊಟ್ಟಿದ್ದೆವು. ಇದರ ಒಂದು ವಿಡಿಯೋವನ್ನು ತೋರಿಸಬೇಕು ನಿಮಗೆ, ಚಿಂತಾಹರಣ ಮಹಾದೇವನನ್ನು ನಿಮ್ಮ ತನಕ ತಲುಪಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡಿದ್ದೇನೆ ವೀಕ್ಷಕರೇ. ದೇಶದ ವಿವಿಧ ಕಡೆಗಳಿಂದ ಭಕ್ತರು ಇಲ್ಲಿ ಬರ್ತಾರೆ ವೀಕ್ಷಕರೇ. ಬಂದು ತಮ್ಮ ಚಿಂತೆಯನ್ನು ಹರಣ ಮಾಡು ಎಂದು ಹೇಳಿ ದೇವರಿಗೆ ಅಂದರೆ ಮಹಾದೇವನಿಗೆ ಇಲ್ಲಿ ಜಲಾಭಿಷೇಕವೇ ಶ್ರೇಷ್ಠ. ಹಾಗಾಗಿ ಜಲಾಭಿಷೇಕವನ್ನು ಮಾಡಿ ತಮ್ಮ ಚಿಂತೆಯನ್ನು ಹರಣ ಮಾಡು ಎಂದು ಪ್ರಾರ್ಥಿಸುತ್ತಾರೆ. ನೀವು ಏನಾದರೂ ಗೋಕುಲಕ್ಕೆ ಹೋದರೆ ಬ್ರಹ್ಮಾಂಡ್ ಘಾಟ್ ಹತ್ರ ಇರ್ತಕ್ಕಂಥ ಈ ಚಿಂತಾಹರಣ ಮಹಾದೇವನ ಮಂದಿರಕ್ಕೆ ಹೋಗೋದು ಮರಿಬೇಡಿ ವೀಕ್ಷಕರೇ. ಯಾರಿಗೆ ಅಲ್ಲಿ ತನಕ ಹೋಗಲು ಆಗೋದಿಲ್ಲವೋ ಈ ವಿಡಿಯೋದಿಂದಲೇ ನೀವು ಚಿಂತಾಹರಣ ಮಹಾದೇವನ ದರ್ಶನ ಮಾಡಿ ಧನ್ಯರಾಗಿ ಅಂತ ನಾನು ಕೇಳ್ಕೊಳ್ತೇನೆ.
ಇಲ್ಲಿ ಹರಿತಾ ಇರೋ ನದಿ ಏನಿದೆ ಅದು ಯಮುನಾ ನದಿ. ನಾವು ಯಮುನಾ ನದಿ ತೀರದ ಹತ್ರ ನಾವು ಹೋಗಿದ್ದೆವು ವೀಕ್ಷಕರೇ. ಅಲ್ಲಿ ಯಮುನಾ ನದಿ ಎಷ್ಟು ಚೆನ್ನಾಗಿ ಹರಿತಾಳೆ ಅನ್ನೋದನ್ನು ನಾವು ನೋಡ್ಬೋದು. ಇದೇ ಜಾಗದಲ್ಲಿ ಅಂದರೆ ಗೋಕುಲ ಇರ್ಬೋದು ಅಥವಾ ಬ್ರಹ್ಮಾಂಡ ಘಾಟ್ ಇರ್ಬೋದು, ಮತ್ತೊಂದಿರ್ಬೋದು. ಈ ಗೋಕುಲದ ಸುತ್ತಮುತ್ತಲಿನ ಜಾಗದಲ್ಲಿ ಕೃಷ್ಣನು 11 ವರ್ಷ ತನ್ನ ಲೀಲೆಗಳನ್ನು ತೋರಿಸಿದ್ದ. ಅದಕ್ಕೆ ಸಾಕ್ಷಿಯಾಗಿ ಇಲ್ಲಿ ಪ್ರತಿಯೊಂದು ದೇವಸ್ಥಾನಗಳು ಕೂಡ ನಾವು ಕಾಣ್ಬೋದು ಇಲ್ಲಿ ವೀಕ್ಷಕರೇ.
ಮಥುರಾದಿಂದ 15 ಕಿಲೋಮೀಟ್ರ್ ಆಗುತ್ತೆ ಗೋಕುಲಕ್ಕೆ ವೀಕ್ಷಕರೇ.
ಇಲ್ಲಿ ಶ್ರೀಕೃಷ್ಣನು ತನ್ನ ಲೀಲೆಗಳನ್ನು ತೋರಿಸಿರ್ತಾರಲ್ವ, ಆ ಒಂದು ಜಾಗಗಳನ್ನು ಇವಾಗಲೂ ಕೂಡ ಸುರಕ್ಷಿತವಾಗಿ ಇಲ್ಲಿ ಇಟ್ಟಿದ್ದಾರೆ ವೀಕ್ಷಕರೇ. ನನ್ನ ಚಾನಲಲ್ಲಿ ಮಥುರಾ ಬೃಂದಾವನ ಅಥವಾ ಗೋಕುಲ ಇರ್ಬೋದು, ಬರ್ಸಾನ ಇರ್ಬೋದು, ಹೀಗೆ ಹಲವಾರು ವಿಡಿಯೋಗಳನ್ನು ನಾನು ಇಲ್ಲಿ ಅಪ್ಲೋಡ್ ಮಾಡಿರ್ತೇನೆ. ನಿಮಗೆ ಟೈಮ್ ಸಿಕ್ಕಾಗ ನೋಡಿ ಮಥುರಾ ಬೃಂದಾವನದ ದರ್ಶನವನ್ನು ಮಾಡ್ಬೋದು ವೀಕ್ಷಕರೇ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಹಾಗೂ ಮುಂದೆ ಯಾವ ರೀತಿಯ ವಿಡಿಯೋಗಳು ನಿಮಗೆ ಬೇಕು ಎಂದು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ.
ಚಿಂತಾಹರಣ ಮಹಾದೇವ ನನ್ನ ಸಬ್ಸ್ಕ್ರೈಬರ್ಸ್ ಯಾರ್ಯಾರಿದ್ದಾರೆ ಅಥವಾ ನನ್ನ ವಿಡಿಯೋವನ್ನು ನೋಡ್ತಕ್ಕಂಥ ಪ್ರತಿಯೊಬ್ಬರ ಚಿಂತೆಯನ್ನು ದೂರ ಮಾಡಲಿ ಅಂತ ನಾನಿಲ್ಲಿ ಪ್ರಾರ್ಥಿಸಿ, ಹಾಗೂ ಯಾರಿಗೆ ಇಲ್ಲಿ ಬರಲಿಕ್ಕೆ ಸಾಧ್ಯವಿಲ್ಲವೋ ಅವರಿಗೆ ಚಿಂತಾಹರಣ ಮಹಾದೇವನ ದರ್ಶನ ಮಾಡಿಸಬೇಕು ಅನ್ನೋ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡಿ ನಿಮ್ಮ ತನಕ ತಲುಪಿಸ್ತಾ ಇದ್ದೇನೆ ವೀಕ್ಷಕರೇ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ಭಾವಿಸ್ತೇನೆ. ಮುಂದೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ ವೀಕ್ಷಕರೇ. ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲವೋ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು ವೀಕ್ಷಕರೇ.